Adidas ಹಬ್ಬ ಫಾರ್ your birthday. ಎಷ್ಟು ಜೋಶ್ ಬಂದ್ಬಿಟ್ಟಿದೆ ನೋಡಿ ಅವನಿಗೆ. You want TEST DRIVE?
Beauty beauty, let's go.
ದುಡ್ಡು ಫುಲ್ ಕಟ್ಬಿಟ್ಟಿದ್ಯಾ ದೀಪೇಶ್?
ಹತ್ತು ಲಕ್ಷ ಕಳಿಸಿದ್ದೀನಿ, ಐವತ್ತು ಸಾವಿರ ಬುಕ್ಕಿಂಗ್ ಮಾಡಿದ್ದೀನಿ. ಫ್ಲಾಟ್ ಬೆಡ್ ಒಂದು ಬೆಡ್ ಹಾಕೊಂಬಿಟ್ಟು ಮಲ್ಕೊಂಬಿಡ್ಬೋದು.
Hi guys, welcome back to another vlog. ಹೇಗಿದ್ರೆ ಎಲ್ಲರೂ? ಆರಾಮ? ನಾನು ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ ಫಾರ್ this ಚಳಿ ಚಳಿ ವೆದರ್. ಬ್ಯಾಂಗ್ಳೂರ್ ಅಂತೂ ಒಂಥರ ಮಿನಿ ಮನಾಲಿ, ಊಟಿ ಥರ ಆಗ್ಬಿಟ್ಟಿದೆ, ಅಷ್ಟು ಚಳಿ ಆಗ್ತಾ ಇದೆ ಇವಾಗ. ಬಟ್ ಇಷ್ಟು ಚಳಿನಲ್ಲೂ ಅದ್ದಿ ಬೆಳಗ್ಗೆ ಸ್ಕೂಲ್ ಅಂತೂ ಮಿಸ್ ಮಾಡಿಸಲ್ಲ. So he's gone for school. ನಂಗೆ ಸ್ವಲ್ಪ ಕೆಲಸ ಇದೆ ಇವಾಗ. ಅವ್ನು ಹೋಗೋಷ್ಟ್ರಲ್ಲಿ ನಂಗೆ ಬಿಸಿನೀರು ಕೂಡ ಕುಡಿಯೋಕ್ಕಾಗಲ್ಲ, ಈ ಚಳಿಗೆ ಬೇಗ ಎದೊಳಕ್ಕೂ ಆಗೋದಿಲ್ಲ. ಸೊ ನಾ ಕಳಿಸ್ಬಿಟ್ಟೆ ಬಿಸಿನೀರೆಲ್ಲ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡೋದು. ಅಂದರೆ my day literally started but not started ಥರ ಇರುತ್ತೆ. ಪ್ರೆಗ್ನೆನ್ಸಿಯಾಗಿ ಎಷ್ಟು ವರ್ಷ ಆದರೂ hair thinning, hair fall problem ತುಂಬಾ ಕಾಮನ್ ಆಗಿರುತ್ತೆ. ಬಟ್ ಆದರೂ ನನ್ನ ಹೇರ್ ಎಷ್ಟು ಹೆಲ್ದಿಯಾಗಿ ತಿಕ್ಕಾಗಿ ಕಾಣ್ತಿದೆ ಅಲ್ವಾ? Because ನಾನು ರೆಗ್ಯುಲರ್ ಆಗಿ ಈ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ. ಅದೇ ಆಲ್ಪ್ಸ್ ಗುಡ್ನೆಸ್ ಅವರ rosemarywater. It is India's only clinically tested rosemary water. And also ಇದನ್ನು ನಾನು ಡೈಲಿ ಯೂಸ್ ಮಾಡ್ತಾ ಇದ್ದೀನಿ. It's a very light water based spray. ಒಂದು ಸ್ಪ್ರೇ ಅಪ್ಲಿಕೇಶನ್ ಮಾಡಿ ತೋರಿಸ್ತೀನಿ ನೋಡಿ. ಆ್ಯಂಡ್ ಇದನ್ನು ನಾವು ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಬೇಕು. ಪಾರ್ಟಿಷನ್ ಮಾಡಿಕೊಂಡು ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ಆಲ್ಸೋ ಇದು ಅಬ್ಸಾರ್ಬ್ ಆಗುತ್ತೆ ಈಸಿಯಾಗಿ, ನಮ್ಮ ಸ್ಕ್ಯಾಲ್ಪ್ನ ಗ್ರೀಸಿ ಮಾಡೋದಿಲ್ಲ. ಆ್ಯಂಡ್ ನಾನು ಈ ಥರ ಸ್ಕ್ಯಾಲ್ಪ್ಗೆ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಹೇರ್ ಗ್ರೋತ್ ಪ್ರಮೋಟ್ ಆಗುತ್ತೆ. Can you believe it, three times faster ಆಗಿ ನಮ್ಮ ಹೇರ್ ಗ್ರೋ ಆಗುತ್ತೆ. I have been using this regularly. ಮುಂಚೆ ನನ್ನ ಹೇರ್ ಹೀಗಿತ್ತು, ಯಾವುದೇ ಬೇಬಿ ಹೇರ್ ಇರಲಿಲ್ಲ, ಹೇರ್ ಫಾಲ್ ಆಗ್ತಿತ್ತು. ಬಟ್ ನಾವು ಲುಕ್ ಎಟ್ this, ಫ್ರಂಟಲ್ಲಿ ಸ್ಮಾಲ್ ಸ್ಮಾಲ್ ಬೇಬಿ ಹೇರ್ಸ್ ಬರ್ತಿದೆ. ಲೆಫ್ಟ್ ಸೈಡಲ್ಲಿ ಕೂಡ ಇದೆ ಆ್ಯಂಡ್ ಆಲ್ಸೋ ರೈಟ್ ಸೈಡಲ್ಲಿ ಕೂಡ ಹೇರ್ ಗ್ರೋ ಆಗ್ತಿದೆ. I am so happy about this. ಮತ್ತು ನೀವು ಕೂಡ ಈ ಪ್ರಾಡಕ್ಟ್ನ ಬೈ ಮಾಡಬೇಕಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ಅಥವಾ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ, ಚೆಕ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಗಾಡಿ ಬ್ರೇಕ್ ಡೌನ್ ಆಗಿದೆ, ಸ್ಟಾರ್ಟ್ ಆಗ್ತಿಲ್ಲ, ಕಿಕ್ ಸ್ಟಾರ್ಟು ಆಗ್ತಿಲ್ಲ ಸರಿಯಾಗಿ. ಅಂದರೆ ಕಿಕ್ಸ್ ಹೊಡೆದು ಹೊಡೆದು ಸಾಕಾಗುತ್ತೆ, ನಾನು ಕಿಕ್ ಮಾಡೋದೇ ಇಲ್ಲ. ಸೆಲ್ಫ್ ಸ್ಟಾರ್ಟ್ ಅಂತೂ ಬ್ಯಾಟ್ರಿ ಫುಲ್ ಶಟ್ ಆಗಿಬಿಟ್ಟಿದೆ. ಫಸ್ಟ್ ಅದನ್ನು ರೆಡಿ ಮಾಡಿಸ್ಕೊಂಬರ್ಬೇಕು. ಸೊ ಫಸ್ಟ್ ಅದಕ್ಕೆ ಇವಾಗ ಹೋಗೋಣ. ಹಾಗೆ ಡಿ ವಿ ಅವ್ರ ಬರ್ತ್ಡೇ ಶಾಪಿಂಗ್ ಇದೆ, ಅದನ್ನು ಮುಗಿಸ್ಕೊಂಡು ಲಾಸ್ಟಲ್ಲಿ ಒಂದು ಸಖತ್ತಾಗಿರೋ ಧಮಾಕೇದಾರ್ ಸರ್ಪ್ರೈಸ್ ಇದೆ ನಿಮ್ಗೆಲ್ಲರಿಗೂ. ವ್ಲಾಗ್ ಕಂಪ್ಲೀಟಾಗಿ ನೋಡಿ. ಟೈಟಲ್ ತಮ್ನೇಲ್ ನೋಡಿದರೆ ಆಲ್ರೆಡಿ ಗೊತ್ತಾಗಿರುತ್ತೆ, but still wait for it. ವಿಡಿಯೋನಲ್ಲಿ ಇನ್ನೂ ಜಾಸ್ತಿ ವಿಚಾರಗಳನ್ನ ಹೇಳ್ತೀನಿ. ಬನ್ನಿ, ಬೇಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಹೊರಡೋಣ. ಗಾಡಿ ಸ್ಟಾರ್ಟೇ ಆಗ್ತಾಯಿಲ್ಲ, ಫೈನಲಿ ಸರ್ವಿಸ್ ಬಿಡ್ತಾವನು. ಹೇಳಿ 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 ಸಾವಿರ ವರ್ಷ ಆಯಿತು. ನೋಡು,
ಯಾರ ಗಾಡಿನೂ ಸ್ಟಾರ್ಟ್ ಆಗಲ್ಲ, ಸ್ಟಾರ್ಟ್ ಮಾಡಬೇಕು.
ನಾನು ಕಿಕ್ಕೆಲ್ಲ ಯಾವತ್ತೂ ಲೈಫಲ್ಲಿ ಮಾಡಿಲ್ಲ, ನಾನಂತೂ ಮಾಡಲ್ಲ. ನಾನು
ನಿಂಗೆ ಎಲೆಕ್ಟ್ರಿಕ್ ಬೈಕ್ ಕರೆಕ್ಟು, ಇದೆಲ್ಲ ಕೊಟ್ಬಿಡೋಣ, ಏನಕ್ಕೆ ನಿನಗೆ ಆಗಲ್ಲ ಇವೆಲ್ಲ.
ನಂಗೆ ಎಲೆಕ್ಟ್ರಿಕ್ ಬೈಕ್ ಸೌಂಡ್ ಇರಬೇಕು, ನಿನ್ನ ಥರ ಸೈಲೆಂಟಾಗಿರುತ್ತೆ ಅದು.
ಅವೆಲ್ಲ ಗೊತ್ತಾಯ್ತು ಸೌಂಡ್, ಹಾರ್ಲಿ ಡೇವಿಡ್ಸನ್ ಹಯಾಬುಸಾ ಸೌಂಡ್ ಹಾಕ್ಸ್ತೀನಿ ಏನಂತ.
ನಂಗೆ ಗೊತ್ತಾಗಬೇಕು, ನಾನು ಯಾವಾಗಲೂ ಸೌಂಡ್ ಸೌಂಡ್ ಇಷ್ಟ ನನಗೆ.
ಅದೇ ಹಯಾಬುಸಾ ಸೌಂಡ್ ಬರ್ತೈತೆ ಅದ್ರಲ್ಲಿ.
ಹಾಂ, ಬರುತ್ತೆ ಬರುತ್ತೆ.
ಆಯಿಲ್ ಚೇಂಜ್ ಎಲ್ಲ ಹಾಕಿಲ್ಲ ಅಲ್ಲ? ಆಯಿಲ್ ಚೇಂಜ್ ಏನು ಬೇಕಾಗಿಲ್ಲ, ರೀಸೆಂಟಾಗಿ ಸರ್ವಿಸ್ ಆಗಿಲ್ಲ, ಜಾಸ್ತಿ ಓಡಿಸಲ್ಲ ನಾವು ಅಂದರೆ ನಿಂತೇ ಇರುತ್ತೆ ಜಾಸ್ತಿ ಗಾಡಿ.
ಜಾಸ್ತಿ ಓಡಿಸಲ್ಲ ನಾವು ಇದನ್ನು.
ಸಾವಿರದ ನಾನ್ನೂರು ಕಿಲೋಮೀಟರ್ ಓಡಿದೆ.
ಹ್ಞೂ ಅದೇನೆ, ಆಯಿಲ್ ಚೇಂಜ್ ಎಲ್ಲ ಏನು ಬೇಡ.
ಆಯಿಲ್ ಬೇಡ.
ಜಸ್ಟ್ ನನಗೆ ಆ ಸ್ಟಾರ್ಟಿಂಗ್ ಇಶ್ಯೂ ಒಂದು ಸಾಲ್ವ್ ಮಾಡಿಬಿಟ್ಟು ಬೇರೆದೆಲ್ಲ ಮಾಡಿ ಸಾಕು.
ಒಂದು ಗಾಡಿ ಸರ್ವಿಸ್ ಎಷ್ಟಾಗುತ್ತೆ ಹೇಳು? ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ.
ಹಾಂ, ನಾವು ಓಡಿಸ್ತೀವಿ, ನೀನು ನಿಲ್ಸ್ ನಿಲ್ಸ್ ಖರ್ಚು ಮಾಡ್ತೀಯಲ್ಲ.
ಓಡಿಸೋದು ವಾರಕ್ಕೆ ಓಡಿಸೋದು ವಾರಕ್ಕೆ ಒಂದ್ಸತಿ. ನಾನು ದಿನ ಹತ್ತು ದಿನ ಏನಾರ ಕರ್ಕೊಂಬರ್ತೀಯಾ?
ಬುಲೆಟಲ್ಲಿ
ಸುಳ್ಳು ಸುಳ್ಳು ತರಕಾರಿ ತರೋದು
ಬುಲೆಟಲ್ಲಿ
ನಾನು ಸಖತ್. ಇವಾಗ ನಿನ್ನ ಕೈಯಲ್ಲಿ ಏನೂ ಇಲ್ಲ ತಾನೆ, ತಗೋ. ನಡಿ ನಡಿ, ಫಸ್ಟ್ ಹೋಗೋಣ. ಇನ್ನೂ ಎಷ್ಟು ದೂರ ಇದೆ, ನಾ ಇಷ್ಟು ದೂರ ನಡೆಸ್ತೀಯ, ಆಟೋ ಬುಕ್ ಮಾಡೋಕ್ಕಾಗಲ್ಲ?
ಇನ್ನೂರು ಮೀಟರ್ಗೆ ಆಟೋ ಬುಕ್ ಮಾಡು.
ಕಿಲೋಮೀಟ್ರಿಂದ ನನ್ನ ಬ್ಯಾಗ್ ಕ್ಯಾರಿ ಮಾಡ್ತಾವನ್ ಪಾಪ. Very good boy. ನಿನ್ ಕೈಯೇ ಕೊಟ್ಬಿಡ್ತೀನಿ ಫೋನ್ನ.
ಬ್ಯಾಗಲ್ಲಿ ಹಿಡ್ಕೊ, ನಾನೇನು ಮಾಡಲಿ?
ಮನೇಲಿ ಇಳಿದ್ವಪ್ಪ, ನಂಗೆ ನಿದ್ದೆನೇ ಬಂದ್ಬಿಡ್ತು. ಅಷ್ಟು ದೂರ ಇದೆ, ಲೈಕ್ ಆ ಎಂಡಿಂದ ಈ ಎಂಡಿಗಲ್ಲ ಬೇಬಿ.
ಇಲ್ಲಿ ಇಲ್ಲಿ ಹ್ಞೂ ಬಟ್ ಎಷ್ಟು ಈಸಿ ನೋಡು, ಎಷ್ಟು convenient. All thanks to metro. ಯಾರು ಮೆಟ್ರೋ ಮಾಡಿದ್ರೋ, ಯಾರು ತಗೊಂಬಂದ್ರೋ ನಮ್ಮ ಬೆಂಗಳೂರಿಗೆ ಕೋಟಿ ಕೋಟಿ ನಮನಗಳು.
ಯಾ, ಇಲ್ಲಾಂದ್ರೆ ನಾವು ಬರ್ತಾನೆ ಇರಲಿಲ್ಲ.
ಹ್ಞೂ ಏನು ತಮಾಷೆನ ಅಲ್ಲಿಂದ ಇಲ್ಲಿ ಬರೋದು? ಕಾರಲ್ಲಿ ಎರಡೂವರೆ ಅವರ್ ಆಗುತ್ತೆ, ಒಂದೇ ಅವರ್ ಬಂದಿದ್ದೀವಿ ಮೆಟ್ರೋಲ್ಲಿ.
ಹ್ಞೂ ಒನ್ ಅವರ್ ಹ್ಞೂ ಒನ್ ಅವರ್ ಬಂದಿದ್ದೀವಿ. ಬಟ್ ಒಂಥರ ಮೆಟ್ರೋಲ್ ಮಲ್ಕೊಳಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ.
ಅದು ಸೀದಾ ಲೈನ್, ನಮಗೆ ಪರ್ಪಲ್ ಲೈನ್ ಮೆಟ್ರೋ ಅಲ್ಲ ಇದು. ವೈಟ್ ಫೀಲ್ಡಿಂದ ಸೀದಾ, ಎಲ್ಲೂ ಚೇಂಜ್ ಮಾಡೋಂಗೂ ಇಲ್ಲ ಮೆಜೆಸ್ಟಿಕಲ್ಲಿ.
ಜ್ಞಾನ ಭಾರತಿಯಲ್ಲಿ ಇಳ್ಕೊಂಡಿರೋದು.
ಹ್ಞೂ ಜ್ಞಾನ ಭಾರತಿ ಸ್ಟೇಷನ್.
ಅವತ್ತು ಅಡಿಡಾಸ್ ಬಂದಿದ್ದೇವೆ ಶಾಪಿಂಗ್ ಮಾಡೋಕ್ಕೆ. ಅವ್ರು ರೀಲ್ಸ್ ನೋಡಿದರೆ ಗೊತ್ತಿರುತ್ತೆ, ಮೈಸೂರು ರೋಡ್. ಸೊ ಇಲ್ಲಿ ಕಲೆಕ್ಷನ್ಸ್ ಇವ್ರಿಗೆ ಇಷ್ಟ ಆಯಿತು, ಸೊ ಪಿಕ್ ಮಾಡೋಣ ಅಂತ.
ಹ್ಞೂ ಅವತ್ತು ತೊಗೊಳಕ್ಕೆ ಟೈಮ್ ಇದ್ದಿದ್ದಿಲ್ಲ, ಅದಕ್ಕೆ ಇವತ್ತು ಬಂದ್ಬಿಟ್ಟು ಹೋದ್ರು.
ಎಸ್,
ಲೈಟ್ ಮೋಷನ್ ಗ್ರೀನ್.
ಇದು ಚೆನ್ನಾಗಿದೆ. This is this one
but ಇದೆಲ್ಲ ಏನು ಗೊತ್ತಾ, ಎಲ್ಲ ಬಟ್ಟೆಗೆ ಹಾಕೊಳಕ್ಕಾಗಲ್ಲ, ಸೆಲೆಕ್ಟಿವ್ ಬಟ್ಟೆಗೆ ಅಷ್ಟೇ ಹಾಕೊಳಕ್ಕಾಗೋದು. ಇದರೆಲ್ಲ ಬ್ಲ್ಯಾಕ್ ಇದ್ರೆ ಸಖತ್ತು.
ಇದ್ರಲ್ಲೂ ಇದೆಲ್ಲ ಇದು ಸಿಕ್ಸ್ಟಿ ಪರ್ಸೆಂಟ್ ಆಫ್ ಇದೆ, ಫಾರ್ಟಿ.
ಹ್ಞೂ ಟ್ರ್ಯಾಕ್ ಫಾರ್ಟಿ
ಮೇಲೆ ಹೋಗೋಣ.
ಇಲ್ಲಿ ಕ್ಲೌಡ್ ಫೋಮ್. ಹ್ಞೂ ಬಾ ಮೇಲೆ ನೋಡ್ಕೊಂಬರೋಣ ಬಾ.
ಇದೆ ಅಲ್ವಾ ದೀಪು ನೀನು ಹಾಕೊಂಡಿದ್ದು ರೀಲ್ಸಲ್ಲಿ?
ಹಾಂ, ಸ್ಕ್ವಿಡ್ ಗೇಮ್. ಹೌದು,
This was beautiful actually.
ಚೆನ್ನಾಯ್ತಾ ಇದು?
ಸಖತ್ತಾಯ್ತು. ನೀನು ಹಾಕೊಂಡಿದ್ದು ಎಲ್ಲ ಚೆನ್ನಾಗಿತ್ತು ಕಣೋ.
ಬಟ್ ಒಂಥರ ಟ್ರ್ಯಾಕ್ ಥರ ಇರ್ಲಿಲ್ವಾ ಅದು?
ಬಟ್ ಏನೋ ಒಂಥರ ಚೆನ್ನಾಗಿತ್ತು ನಿನಗೆ.
ಸ್ಪೋರ್ಟ್ಸ್ ಡೇಗೆ ಹಾಕೊಳ್ಳೋ ಥರ.
ಅದೇ ಅಡಿಡಾಸಲ್ಲಿ ಏನೇನಿದೆ ಎಲ್ಲ ಶೋಕೇಸ್ ಮಾಡ್ದಂಗಿತ್ತು.
ಹಾಂ, ನಾನು ಹಾಕೊಂಡಿದ್ದು ಹೌದು, ಅದೆಲ್ಲ ಸಿಗ್ನೇಚರ್ ಅಡಿಡಾಸ್.
ಇದು ಚೆನ್ನಾಗಿದೆ ಆ್ಯಕ್ಚುಲಿ, ಬ್ಲ್ಯಾಕ್.
ಹ್ಞೂ ಇದು ಹಾಕೊಂಡಿದ್ನಲ್ಲ, ಇದು ಹಾಕೊಂಡಿದ್ನಲ್ಲ ಇದೆ.
ಅದು ಚೆನ್ನಾಗಿದೆ ಕಣೋ. ಹೌದಾ?
ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರ್ತೀನಿ ನೋಡಿ, ಸ್ಟಾರ್ಟಿಂಗ್ ಫ್ರೇಮಲ್ಲಿ ಕವರ್ಗೆಲ್ಲ ಎತ್ಕೊಂಡು ಇದ್ರಲ್ಲೇ
ಹಾಂ,
ವೈಟ್ ಶೂಸ್ ಹಾಕೊಂಡು ಇದ್ರಲ್ಲಿ ಬರೋದು.
ಇದು ಚೆನ್ನಾಗಿದೆ ಟಿ ಶರ್ಟ್.
ಚೆನ್ನಾಗೇ ಇತ್ತು ಆ ಯೆಲ್ಲೋ ಕಲರು.
ಅದು ಆ್ಯಕ್ಚುಲಿ ಇನ್ನೂ ಚೆನ್ನಾಗಿದೆ.
ಯೆಲ್ಲೋ ಕಲರ್ ಅಲ್ಲ, ಆರೆಂಜು.
ಸಖತ್ತಾಗಿದೆ. It's also nice.
ನೋಡಿ, ಇದು ಕರೆಕ್ಟ್ ಸೈಜ್ ನನಗೆ, ಕರೆಕ್ಟ್ ಆಗಿ ಸರಿ ಕೊಟ್ಟಿದ್ದೆ ಎಲ್ಲಿಟ್ಟೆ?
ಬೇಕು ಅಂದರೆ ಇದನ್ನ ತರ್ಸ್ಕೊಡ್ತೀನಿ ನಾನು, ಅದು ಕೊಚ್ಚಿಲಲ್ಲಿದೆ.
ಇದ್ರಲ್ಲಿ ಬೇರೆ ಕಲರ್ಸ್ ಇದ್ರೂ ಓಕೆ.
ಇದರಲ್ಲಿ ಇದೊಂದೇ ಕಲರ್. ಇದನ್ನ ನಾನು ಬೇಕು ಅಂದರೆ ತರ್ಸ್ಕೊಡ್ತೀನಿ.
ಇಲ್ಲ, ಇದು ಆಗುತ್ತೆ, ಇದು ಹಿಂಗೆ ಹಾಕೋಬೋದು ಆ್ಯಕ್ಚುಲಿ, ದೊಡ್ಡದಾಗೇನೆ ಹಾಕೋಬೋದು.
ಅದು ಓವರ್ ಸೈಜೇ ಬರೋದು ಇದೆಲ್ಲ, ಡ್ರಾಪ್ ಶೋಲ್ಡರ್ ಬರುತ್ತೆ ಇದು.
ಅದೇ ಅದೇ
ಇದು ತುಂಬ ಚೆನ್ನಾಗಿದೆ. I like this one so much.
ಅದೊಂದು ಮ್ಯಾಕ್ಸಿಮಮ್ ಸೈಜ್ ಇದೆ. ಸೈಜ್ ಕರೆಕ್ಟ್ ಆಗಿದೆ ನೋಡಿದು, ಕರೆಕ್ಟ್ ಆಗಿದೆ ಸೈಜ್.
ತುಂಬ ಚೆನ್ನಾಗಿದೆ. ಇದು ಸಖತ್ತಾಗಿದೆ ಇದು ಆ್ಯಕ್ಚುಲಿ.
ಚೆನ್ನಾಗಿದಲ್ಲ?
ಇದು ಚೆನ್ನಾಗಿದೆ ಆ್ಯಸ್ ಅ ಸೆಟ್.
ಹಾಂ, ಇದು ಫುಲ್ ಸೆಟ್ ಎತ್ಕೊಂಡ್ಬಿಡ್ತೀನಿ ಬಿಡ.
ನೀನು ಆ್ಯಕ್ಚುಲಿ ಒಂದೊಂದ್ಸತಿ ಬೇಕಿದ್ರೆ ಬರೀ ಪ್ಯಾಂಟ್ಸ್ ಯೂಸ್ ಮಾಡ್ಬೋದು, ಜಾಕೆಟ್ ಯೂಸ್ ಮಾಡ್ಬೋದು, ಮಲ್ಟಿಪಲ್ ವೇಸಲ್ಲಿ ಯೂಸ್ ಮಾಡ್ಕೊಬೋದು.
ಬರೀ ಜಾಕೆಟ್ ಯೂಸ್ ಮಾಡ್ಬೋದು.
It looks very good. You have a black jacket, Deepu? You have many you have many ಅಲ್ಲ?
ಬ್ಲ್ಯಾಕ್ ಬೇಜಾನಿದೆ, ಬಟ್ ಈ ಥರ red stripes ಇರೋದಿಲ್ಲ ಕಣೆ.
Then you can you can try this one. ಇಲ್ಲಿ ಅಲ್ಲಿದೆ ನೋಡೋದು, ಅದು ಚೆನ್ನಾಗಿದೆ.
ಯಾವುದು ಯಾವುದು?
ಅದೇ ನೀನು ಹಾಕಿದ್ದಲ್ಲ ರೀಲ್ಸಲ್ಲಿ.
ಓ, ಇದಾ?
ಹಾಂ,
ಹಾಂ, ಈ ಕಲರ್ ಇಲ್ವೇ ಇಲ್ವಲ್ಲ ಮತ್ತೆ.
ಈ ಕಲರ್ ಹುಡುಗರ ಹತ್ರ ಯೂಶ್ವಲಿ ಇರಲ್ಲ. ಸೊ ಅದು ತೊಗೊಂಬಿಡ್ಬೋದು ನೀನು, ಅದ್ರ ಪ್ಯಾಂಟು ಟಾಪು, ಸಾರಿ ಜಾಕೆಟ್.
ನೋಡ್ತೀನಿ ತಡಿ. Japan ಟು ಎಕ್ಸ್ ಎಲ್ ಬೇಕು ನನಗೆ.
ಇವ್ರೇನಕ್ಕೆ ಜಪಾನ್ ಸೈಜಿಂಗ್ ಎಲ್ಲ ಹಾಕಿರ್ತಾರೆ?
ಇದು ಜಪಾನ್ ಎಕ್ಸ್ ಎಲ್.
ಎಷ್ಟು ಚಿಕ್ಕದಿದೆ ನೋಡು. It's for a new born.
ಹ್ಞೂ
Oh my God, ಉಜ್ಜುಗ್ ಬೇಬಿ ಆದರೆ ಫಸ್ಟ್ ಇದೆ ಗಿಫ್ಟ್ ಕೊಡೋದು ನಾನು. Oh my God, this is so cute. ಏನು ಹೇಳಿದವರು ಈ ಶೂ ಬಗ್ಗೆ? This is one of the
consecutive twelve years. ಎಷ್ಟು ಬ್ರೋ ಇದು? ಎಷ್ಟು?
Thirteen year thirteen years.
Thirteen years shoes of the award ತೊಗೊಂಡಿದೆ ಅಂತ ಈ shoes.
oh my God,
ಅಷ್ಟು legendary shoes.
ಅಂದರೆ because of the comfort, style and everything.
ಹಾಂ, ಅಷ್ಟು ಸೇಲ್ಸ್ ಆಗುತ್ತೆ ಅದು.
ಹೌದಾ?
ನಿಮ್ಗೆ ಅದರಲ್ಲೂ ಸರ್, ಇದರಲ್ಲೂ ಈಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಜರ್ಮನಲ್ಲಿ ಒಂದು ಪೂಮಾ ಸ್ಟ್ರೀಟ್ ಇದೆ, ಒಂದು ಅಡಿಡಾಸ್ ಸ್ಟ್ರೀಟ್ ಇದೆ.
ಹಾಂ,
ಅಡಿಡಾಸ್ ಸ್ಟ್ರೀಟ್ ಅವರು ಪೂಮಾ ಸ್ಟ್ರೀಟ್ಗೆ ಹೋಗಲ್ಲ, ಪೂಮಾ ಸ್ಟ್ರೀಟ್ ಅವರು ಅಡಿಡಾಸ್ ಸ್ಟ್ರೀಟ್ಗೆ ಹೋಗಲ್ಲ.
ಹೌದಾ?
ಆ ಥರ ಏನೋ ತುಂಬ ರೈವಲ್ರಿ. ಯಾಕೆಂದ್ರೆ ಇವರಿಬ್ರು ಅಣ್ಣ ತಮ್ಮಂದ್ರು, ಸ್ವಂತ ಅಣ್ಣ ತಮ್ಮಂದ್ರಿಗೆ ಈ ಥರ ಸ್ವಂತ ಅಣ್ಣ ತಮ್ಮಂದ್ರು ಇವರು.
ಹಾಂ, ಓ ಹೌದಾ? ವಾ, ಅನಿಲ್ ಬೈ ಧೀರುಬಾಯಿ ಥರ.
ನೋಡಿ, ನೀನು ಪೂಮಾ ಅಡಿಡಾಸ್ ಹಾಕೊಂಡಿದ್ಯಾ ಇಂಡಿಯಾನಲ್ಲಿ. ಪೂಮಾಸ್ ಹಾಕೊಂಡು ಅಡಿಡಾ
ಅದೇ ನೋಡಿ, ನಾನು ಅಡಿಡಾಸ್ ಶೋರೂಮಿಗೆ ಪೂಮಾ ಹಾಕೊಂಡ್ ಬಂದಿದ್ದೀನಿ.
ಅಡಿಡಾಸ್ ಹಬ್ಬ for your birthday.
Oh, thank you thank you thank you. Yathish ಅಂದ್ಬಿಟ್ಟು, ಸೊ ಇವರೇ ನಮ್ಮ ಕೋಆರ್ಡಿನೇಟ್ ಮಾಡಿದ್ದು, ನಮ್ಮ ಪ್ರಮೋಷನ್ ಇಂದ ಹಿಡಿದು ಎಲ್ಲದಕ್ಕೂ.
ಆ್ಯಕ್ಚುಲಿ ಸ್ಟೋರ್ ತುಂಬ ಚೆನ್ನಾಗಿದೆ. ನನಗೆ ಸ್ಟೋರ್ ಇಷ್ಟ ಆಯಿತು.
ಸಕ್ಕದ ಇದು ಫ್ಯಾಕ್ಟ್ರಿ ಔಟ್ಲೆಟ್ ತಾನೇ ಇದು?
ಹಾಂ,
ನಮ್ಮ ವೈಟ್ ಫೀಲ್ಡಲ್ಲೆಲ್ಲ ಇಷ್ಟು ಚೆನ್ನಾಗಿಲ್ಲ ಸ್ಟೋರ್ಸ್ ಎಲ್ಲ.
ವೈಟ್ ಫೀಲ್ಡ್ ಸ್ಟೋರು ಅದು ಚಿಕ್ಕದಿದೆ.
ಚಿಕ್ಕ ಚಿಕ್ಕದಿರ್ತದೆ, ದೊಡ್ಡ ದೊಡ್ಡ ಸ್ಟೋರ್ ಎಲ್ಲ ಇಲ್ಲ.
ಬೇರೆ ಬೇರೆದೆಲ್ಲ ಚಿಕ್ಕ ಚಿಕ್ಕದೆ, ತುಂಬ ದೊಡ್ಡದಾಗಿದೆ.
ಇದು ಫಸ್ಟ್ ಸ್ಟ್ಯಾಂಡ್ ಅಲೋನ್ ಸ್ಟೋರ್ ಇದು.
ಹಾ,
ಸೌತ್ ಇಂಡಿಯಾಗೆ ಸ್ಟ್ಯಾಂಡ್ ಅಲೋನ್ ಸ್ಟೋರ್ ಇದು. ಫ್ಯಾಕ್ಟ್ರಿ ಔಟ್ಲೆಟ್ ಫಸ್ಟ್ ಮಾಡಿಸ್ತಾ ಇರೋದು.
A few moments later.
ಎಷ್ಟು ಜೋಶ್ ಬಂದ್ಬಿಟ್ಟಿದೆ ನೋಡಿ ಅವನಿಗೆ. You want TEST DRIVE?
Beauty beauty, let's ಡ್ರೈವು ತಗೊಂಡಿಲ್ಲ, ಹಂಗೆ ಬುಕ್ ಮಾಡಿದ್ದೆ.
This is second time. First time ನಾವಿಲ್ಲಿ ಬಂದಾಗ ನಮ್ಮ ಜೊತೆ ರಂಜನು, ಹೇಮ, ಅದ್ದಿ, ರಿಯಾ ಎಲ್ಲರೂ ಇದ್ದರು ಅಲ್ವಾ?
ಹ್ಮ್
ಸೊ ನಾವೆಲ್ಲ ಹಿಂದೆ ಕೂತ್ಕೊಂಡು ನಾವು ಸ್ಪೇಸ್ ಹೆಂಗಾಗುತ್ತೆ ಎಲ್ಲ ಟೆಸ್ಟ್ ಮಾಡಿ ಅಷ್ಟೇ ತೊಗೊಂಡಿದ್ದು. ಹ್ಞೂ
ಹಿಂದೆ ಕುತ್ಕೊಳ್ಳೋಕೆ ಹೆಂಗಿದೆ ಫ್ಯಾಮಿಲಿ ಎಲ್ಲ ನೋಡಿಸ್ಬಿಟ್ಟು, ನಾನು ಆ್ಯಕ್ಚುಲಿ ಹಿಂದೆ ಕುತ್ಕೊಂಡೆಲ್ಲ ನೋಡಿದೆ, ಕಂಫರ್ಟಬಲ್ ಆಗಿದೆ ಗುರು. ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಕೂರೋಕೆ ಕಷ್ಟ ಅಂತಂದರು, ಬಟ್ ನನಗೆ ನಂಗೆ ಅನಿಸಿಲ್ಲ, ಸಖತ್ತಾಗಿದೆ ಹಿಂದೆ.
ಹ್ಞೂ ಚೆನ್ನಾಗಿದೆ.
ಅಯ್ಯೋ, ತಾರ ಕಂಪೇರ್ ಮಾಡಿದ್ರೆ ಡೇ ಆ್ಯಂಡ್ ನೈಟ್ ಡಿಫ್ರೆನ್ಸ್ ಇದೆ ತಾನೇ.
ಹೌದು, ನಾವು ಇವಾಗ ADIDAS ಶೋರೂಮ್ ಬಂದು ನಾವಾಗ ADIDAS ಶೋರೂಮ್ ಬಂದಿದ್ವಲ್ಲ, ಅದಕ್ಕೆ ಇದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಡಿಫ್ರೆನ್ಸ್ ಇದೆ.
ಹೆಂಗಿರೋ ಫೋರ್ ಡೋರ್ಸ್ ಇದೆ ಅಷ್ಟೇ.
ಸೊ ಹಂಗೆ ಬಂದು ಕಣ್ ತುಂಬ ಕಾರ್ ನೋಡ್ಬಿಡೋಣ ಇನ್ನೊಂದು ಸರ್ತಿ.
ಮೈನ್ ಏನಂದರೆ ಪ್ರೊಸೀಜರ್ಗಳು ಹೆಂಗೆ ಹೆಂಗೆ ಏನು ಎಷ್ಟು ದಿವಸ ತೊಗೋತಾರೆ ಅದೆಲ್ಲ ಕೇಳಕ್ಕೆ ಇವತ್ತು ಕೇಳ್ತೀನಿ.
ಏನು ಕೇಳಿಲ್ಲ ನಾವು. ದೀಪೇಶ್ ದುಡ್ಡು ಫುಲ್ ಕಟ್ಬಿಟ್ಟಿದ್ಯಾ ದೀಪೇಶ್?
ಹತ್ತು ಲಕ್ಷ ಕಳಿಸಿದ್ದೀನಿ, ಐವತ್ತು ಸಾವಿರ ಬುಕ್ಕಿಂಗ್ ಮಾಡಿದ್ದೀನಿ.
ಹ್ಞೂ
ಸೊ ಟೆನ್ ಫಿಫ್ಟಿ ಕೊಟ್ಟಿರೋದು ಇಲ್ಲಿ ತನಕ. ನಾಳೆ ಎಲ್ಲ ಫುಲ್ ಸೆಟ್ಲ್ ಆಗ್ಬಿಡು ದುಡ್ಡೆಲ್ಲ.
ಆಲ್ಮೋಸ್ಟ್ ನಾಳೆಗೆ ಸೆಟ್ಲ್ ಆಗೈತೆ. ಇನ್ನೂ ಒಂದು ವಾರ ಇದೆ ಟೈಮ್ ನಾವು ತೊಗೊಳಕ್ಕೆ.
ಇನ್ನೂ ಒಂದು ವಾರ ಟೈಮ್ ಇದೆ. ಆ್ಯಕ್ಚುಲಿ ಬುಕ್ಕಿಂಗ್ ಮಾಡಿದ್ಮೇಲೆ ಒಂದು ವಾರ ಟೈಮ್ ಕೊಡ್ತಾರೆ ನಿಮಗೆ ಕ್ಯಾ ಫುಲ್ಲು ಅಮೌಂಟ್ ಸೆಟ್ಲ್ ಮಾಡೋಕ್ಕೆ.
ಹ್ಞೂ
ಅದಾದಮೇಲೂ ನೀವು ಮಾಡಿಲ್ಲ ಅಂದರೆ ಪಾರ್ಕಿಂಗ್ ಚಾರ್ಜಸ್ ಆ್ಯಡ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲ ನಾನು ಬುಕ್ಕಿಂಗ್ ಕ್ಯಾನ್ಸಲ್ ಮಾಡ್ತೀನಿ ಅಂದರೆ ಐದು ಸಾವಿರ ರಿಟರ್ನ್ ಕಟ್ ಮಾಡಿಬಿಟ್ಟು ನಲ್ವತ್ತೈದು ವಾಪಸ್ ಕೊಡ್ತಾರೆ.
ಓಕೆ, ಐದು ಸಾವಿರ ಹ್ಞೂ
ಐದು ಸಾವಿರ ಲಾಸ್ ಆಗುತ್ತೆ ಅವಾಗ.
Yes, let's go and test drive this ಗಾಡಿ. You have ever ridden Hilux on road?
Hilux ನಾನು ರೋಡಲ್ಲಿ ಓಡಿಸಿದ್ದೀನಿ ಅನಿಸುತ್ತೆ. ಟೆಸ್ಟ್ ಡ್ರೈವ್ ತೊಗೊಂಡಿದ್ದೀನಿ. ಹೌದು
ಹೌದಾ?
ಹೌದು ತೊಗೊಂಡಿದ್ದೀನಿ ಟೆಸ್ಟ್ ಡ್ರೈವ್.
ಓ ಹೌದು.
ನಾವು ಕ್ರಿಸ್ಟಾ ತೊಗೊಳ್ಳೋವಾಗ ಕ್ರಿಸ್ಟಾ ತೊಗೊಳ್ಳೋವಾಗ ಅಲ್ಲಿ ನಮ್ಮ ಅವಳಳ್ಳಿ ಶೋರೂಮಲ್ಲಿ ಇತ್ತು.
ಹ್ಞೂ ಹ್ಞೂ
ಟೆಸ್ಟ್ ಡ್ರೈವ್ ಹೋಗೋಣ ಬನ್ನಿ ಸರ್ ಅಂದ್ಬಿಟ್ಟು ನಮ್ಮ ಒಂದು ಡಿ ವಿ ಎನ್ನೇ ಕರ್ಕೊಂಡೋಗಿ.
ಹೌದೌದೌದು. Let's see this.
ಹೋಗ್ಲಿ ಹೋಗ್ಲಿ ಸರ್, ನಾನು ಹೋಗ್ಲಿ.
ಹೌದಾ?
Automatic, no more ಕಾಲು ನೋವು.
ಸೇಮ್ ಫಾರ್ಚುನರೇ, ಫಾರ್ಚುನರ್ ಇಂಜಿನ್ ಎಲ್ಲ ಸೇಮ್.
ಬಟ್ ಲೆಂತ್ ಅದಕ್ಕಿಂತ ದೊಡ್ಡದಾಗಿದೆ ದೀಪ್. ಇದ್ರಲ್ಲಿ ಸನ್ ರೂಫ್ ಒಂದು ಕೊಡಬೇಕಿತ್ತು.
ಅದೇ ಮಿಸ್ಸಿಂಗ್ ಫಾರ್ಚುನರು ಮತ್ತು ಇದರಲ್ಲೆಲ್ಲ ಮೈನು
ಹಾಂ,
ಸನ್ ರೂಫ್.
ಫೀಚರ್ಸ್ಗಳು ಸ್ವಲ್ಪ ಕಮ್ಮಿ.
ಸೇಫ್ಟಿ ವೈಸ್ ನೋಡಿ ಇದು ಮಾಡ್ತಾರೆ ಸರ್.
ಹ್ಞೂ ಹೌದು.
ಹಾಂ ಹೌದು, ಕರೆಕ್ಟ್. ಸನ್ ರೂಫ್ ಎಲ್ಲ ಇದ್ರೆ ಇವ್ರಿಗೆ ಎನ್ ಕ್ಯಾಪ್ ರೇಟಿಂಗು ಅದೆಲ್ಲ ಡೌನ್ ಆಗುತ್ತೆ ಅನ್ಸುತ್ತೆ.
ಹಾಂ,
ಇದೇನಾ ಬಂಕು?
ನೆಕ್ಸ್ಟ್ ಸರ್, ಅಲ್ಲಿ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು.
ಹಾಂ ಹಾಂ,
ಟ್ರಿಪ್ಸ್ ಹೋಗೋಕ್ಕೆಲ್ಲ ಸಖತ್ತಾಗಿರುತ್ತೆ.
ಅಂತ ಇದ್ದಂಗೆ ಸಾಕಾಗಿದೆ.
ಹ್ಞೂ ಹ್ಞೂ ಹೈವೇಸ್.
ಹಿಂದೆ ಲೋಡ್ ಹಾಕೊಂಡು ಹೋಗೋಕೆ ನೆಕ್ಸ್ಟ್ ಲೆವೆಲ್.
ಇನ್ನೂ ಸ್ಮೂತ್ ಫೀಲ್ ಆಗುತ್ತೆ ಅವಾಗ.
ಹ್ಞೂ ಪ್ಲಸ್ ಒಂದು ಆ್ಯಾವ್ರೇಜ್ ಸರ್ವೀಸು ಎಲ್ಲ ಏನು ಒಂದು ಟೆನ್ ಟು ಫಿಫ್ಟೀನ್ ಕೆ ಅಷ್ಟೇ ಅಲ್ವಾ?
ಹಾಂ, ಫಿಫ್ಟೀನ್ ಕೆ ಸರ್.
ಹಾಂ
ಟೊಯೋಟಾ ಲೆಕ್ಸಸ್ ಅದೊಂದು ಪ್ಲಸ್ ಪಾಯಿಂಟ್, ಸರ್ವಿಸ್ ನಿಮ್ಗೆ ಖರ್ಚು ಕಮ್ಮಿ.
ಹ್ಞೂ ಖರ್ಚು ಕಮ್ಮಿ.
ಪಾರ್ಟ್ಸ್ ಹೋದಾಗ ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸಿವ್
ಹಾಂ,
ಮಳೆ ಬರುತ್ತೆ ನಿಲ್ಲುತ್ತೆ, ಬರುತ್ತೆ ನಿಲ್ಲುತ್ತೆ.
ಇದೆಲ್ಲ ಹೆಂಗೆ ಸಿ ಬಿ ಯು ಆಗಿ ಬರ್ತಾ ಇದಾವ ಗಾಡಿ, ಇಲ್ಲೇ ಮ್ಯಾನುಫ್ಯಾಕ್ಚರ್ ಅಸೆಂಬ್ಲಿ ಆಗ್ತಾ ಇದಾವ?
ಸರ್. ಇದು ಪಾರ್ಟ್ಸ್ ಬರುತ್ತೆ, ಅಸೆಂಬ್ಲಿ ಆಗೋದು ಇಲ್ಲಿ.
ಹಾಂ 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 okay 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 ಬಟ್ ಕ್ರಿಸ್ಟಾ ಎಲ್ಲ ಮ್ಯಾನುಫ್ಯಾಕ್ಚರ್ ಇಲ್ಲೇ ಆಗ್ತಾ ಇದಾವೆ ಅನ್ಸುತ್ತೆ.
ಅದಕ್ಕೆ ಸಪ್ರೇಟ್ section ಇದೆ. ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗಲ್ಲ. ಇಲ್ಲೇ ಆಗೋದು, ಇಲ್ಲೇ ಆಗೋದು, ಇಲ್ಲೇ ಸರ್.
ಫಾರ್ಚುನರು ಆದ್ರೂ ಅಷ್ಟು ರೇಟ್ ಇದೆ, ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿದ್ದು.
ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು ಅಷ್ಟು ರೇಟ್ ಇದೆ.
ಹ್ಞೂ ಹಂಗೆ ನೋಡಿದ್ರೆ ಇದು ಸಿ ಕೆ ಡಿ
ಫಿಫ್ಟಿ ಅರ್ಧ ಲಕ್ಷ ಕೋಟಿ.
ಹಾಂ,
ಆದ್ರೂ ಇದು ಸ್ವಲ್ಪ ಕಮ್ಮಿ ಇದೆ ಫಾರ್ಚುನರ್ಗಿನ.
ಹೌದು. ಅದು ಇಂಡಿಯನ್ ಮಾರ್ಕೆಟ್ ಗೊತ್ತಿಲ್ಲ ಅಂತಲೇ ಸರ್.
ಇದೇನು ಡಿಸ್ಕೌಂಟ್ ಟೆಂಪೊರರಿಗೆ ಮಾಡಿದಾರಾ ಅಥವಾ ಇನ್ಮೇಲೆ ಹಿಂಗೆ ಇರುತ್ತಾ ಪ್ರೈಸ್ ಇದು?
ನೆಕ್ಸ್ಟ್ ಇಯರ್ ಜಾಸ್ತಿ ಆಗ್ಬೋದು ಸರ್.
ಹಾಂ
ಇಯರ್ ಎಂಡ್ ಅಂತ ಇದು ಮಾಡಿದ್ದಾರೆ.
ಹಾಂ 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 ಅಲ್ಲ, ಇದು ಹೆಚ್ಚು ಕಮ್ಮಿ ಆಫರ್ ಬಂದು ಕ್ಲೋಸ್ ಟು ಒನ್ ಇಯರ್ ಆಗಿರ್ಬೋದು ಅನ್ಸುತ್ತೆ ಈ ಡಿಸ್ಕೌಂಟು.
ಒನ್ ಇಯರ್ ಇಂದ ಇದೆ. ಇಲ್ಲ, ಸೆವೆನ್ ಟು ಏಯ್ಟ್ ಮಂತ್ಸಿಂದ ಡಿಸ್ಕೌಂಟ್ ಕೊಡ್ತಾವ್ರೆ ಸರ್ ಎಲೆಕ್ಸ್ಗೆ.
ಹ್ಞೂ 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 ಹ್ಞೂ
I don't know what is it. I like it ಅಷ್ಟೇ.
ಇಲ್ಲಿ ಮಾಡ್ಬೇಕಾದ್ರೆ ಇಲ್ಲಿಂದ ಮಾಡ್ಬೇಕು.
ಲಾಕ್ ಮಾಡ್ಬೇಕು ಅದನ್ನು.
ಇಲ್ಲಿ ಲಾಕ್ ಇದೆ. ಇಲ್ಲಿ ಲಾಕ್ ಮಾಡ್ಬಿಟ್ರೆ ಸರ್, ನೀವು ಎಷ್ಟು ಸ್ಪೀಡ್ ಆಗ್ಬಿಟ್ಟು ಆ ಸೈಡ್
ಒಂದು ಬೆಡ್ ಹಾಕೊಂಬಿಟ್ಟು ಮಲ್ಕೊಂಬಿಡ್ಬೋದು ಆರಾಮಾಗಿ. ಮಳೆ ಗಿಳೆ ಏನು ಬರಲ್ಲ. ನಾನು ಯಾವಾಗಲೂ ಅನ್ಕೋತಾ ಇದ್ದೆ, ಇದು ಓಪನ್ ಇದ್ರೆ ಲಗೇಜ್ ಎಲ್ಲ ಇಟ್ಟರೆ ಏನಪ್ಪಾ ಕತೆ ಅಂತ. ಬಟ್ ಇದಿದೆ ನೋಡು, ಆರಾಮಾಗಿ ಮುಚ್ಕೊಂಡು
ಆರಾಮಾಗಿದೆ. ಆಕ್ಚುಲಿ ಇದು ಓಪನ್ ಇರೋದಕ್ಕಿಂತ ಈ ತರ ಕ್ಲೋಸ್ ಇದ್ರೆ ಒಂದ್ ಸ್ವಲ್ಪ ಲುಕ್ಕು ಚೆನ್ನಾಗಿದೆ.
ಲುಕ್ಕು ಚೆನ್ನಾಗಿರುತ್ತೆ.
ಓಪನ್ ಇದ್ರೆ ಚೆನ್ನಾಗಿರಲ್ಲ. ಹೋಗ್ತಾ ಇದೀವಿ, ಫುಲ್ ಮಳೆ. ರೋಡ್ ನೋಡಿ. ಅಪ್ಪ, ಗಾಡಿ ಸರ್ವಿಸ್ ಮಾಡಿಸ್ಕೊಂಡು ಮಳೇಲಿ ಹೋಗ್ತಾ ಇರೋದು ಇವಾಗ. ಆಕ್ಚುಲಿ ಬಂದ್ರೆ ಗೊತ್ತಾಗ್ತಿಲ್ಲ ಮಳೆ, ಆಮೇಲೆ ಹೆವಿ ಮಳೆ ಇದೆ.